ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಹೇಳಕ್ ಹೊರಟಿರೋ ವಿಚಾರ cjroy ಅವ್ರದ್ದು. ಬಟ್ ನಾನು ಆತ್ಮಹತ್ಯೆನ ಪ್ರಚೋದಿಸಲ್ಲ. ಬಟ್ ಅದಕ್ಕೆ ಈ ದೊಡ್ಡಬಳ್ಳಾಪುರದ ಹತ್ರದ ಒಂದು ರೆಸಾರ್ಟ್ ಅಲ್ಲಿ ಒಂದು ನಟಿಯ ಜೊತೆ ಒಂದು ದೊಡ್ಡ ಹಗರಣ ಆಚೆ ಬಂತು cjroy ಅವ್ರದ್ದು. ಆಮೇಲೆ ಆ ನಟಿ ಯಾವ ಕಾರಣಕ್ಕೆ ಶೂಟ್ ಮಾಡ್ಕೊಂಡಿದ್ದಾರೆ ಅನ್ನೋದು ನಿಖರವಾಗಿ ಈಗಲೇ ಹೇಳಕ್ ಆಗದಲೇ ಇರ್ಬೋದು. ಆದರೆ ಅದು ಸತ್ಯಶೋಧಕ ಜರ್ನಲಿಸಂಗೆ ಅಥವಾ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಆದರೆ ಅವರಿಗೆ ದೇಶ ಬಿಟ್ಟು ಹೋಗುವಂತ ಪರಿಸ್ಥಿತಿಗಳೇನಿತ್ತು, ಸರಿಸುಮಾರು ಹತ್ತತ್ರ ಸಾವಿರ ಕೋಟಿಯಷ್ಟು ದುಡ್ಡಿನ ಲಫಡ ನಡೆದಿತ್ತು ಅವರ ಕಂಪನಿ ಮುಖಾಂತರ ಅಂತ ಹೇಳ್ತಾ ಇದ್ದಾರೆ, ಸುದ್ದಿಗಳು ಬರ್ತಾ ಇದೆ. ಅದ್ಯಾಕಿತ್ತು ಮತ್ತು ಅವರ ದುಬೈ ಕನೆಕ್ಷನ್ಗಳ ಪ್ರಕಾರ ಏನಿತ್ತು, ಒಳ್ಳೆತನಗಳು ಆಚೆ ಬರಲಿ, ಈ ಸುದ್ದಿಯ ನಿಜವಾದ ಸತ್ಯಗಳು ಆಚೆ ಬರಲಿ. ಯಾಕಂದ್ರೆ ನಾನು ಒಂದನ್ನ ನಂಬಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಹೇಳಕ್ ಹೊರಟಿರೋ ವಿಚಾರ cjroy ಅವ್ರದ್ದು. ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡ್ಕೊಂಡಿರ್ತೀರಾ, ಓದಿರ್ತೀರಾ. cjroy confident ಗ್ರೂಪ್ನ ಅಗರ್ಭ ಶ್ರೀಮಂತ ಬಿಸ್ನೆಸ್ ಮ್ಯಾನ್, ಮಾಡೆಲ್, ಅಂಬಾಸಿಡರ್, ತುಂಬಾ ಜನರ ಯುವಕರ ಆಶಾಕಿರಣ, ಹಲವಾರು ಉದ್ಯಮಗಳನ್ನ USA ನಲ್ಲಿ, UAE ನಲ್ಲಿ, ಹಲವಾರು ದೇಶಗಳಲ್ಲಿ ಮಾಡಿದಂಥ ಮನುಷ್ಯ. ಕೇರಳ ಮೂಲದವರಾದರೂ ಕರ್ನಾಟಕದಲ್ಲಿ ಬಂದು ಅತಿ ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡಿದವರು. ಆತ್ಮಹತ್ಯೆಗೀಡಾಗಿದ್ದಾರೆ. ಪ್ರೊಹಿಬಿಟರಿ ಆರ್ಡರ್ ಅಂತ ಒಂದು ಬರುತ್ತೆ ಐ ಟಿನಲ್ಲಿ. ಅಂದರೆ ಸತತವಾಗಿ IT raid ಆದಮೇಲೆ ಈ IT ವಿಂಗ್ನವ್ರಿಗೆ ಇಲ್ಲಿರುವ ದಾಖಲಾತಿಗಳು, ಹಣ ಅಥವಾ ಬೇರೆ ಬೇರೆ ವಿಷಯಗಳನ್ನು ಯಾರ ಮೇಲೆ ರೈಡ್ ಮಾಡಿರ್ತಾರೋ ಆ ಮನೆಗೆ ಸಂಬಂಧಪಟ್ಟವರು ಯಾರೂ ಕೂಡ, ಆ ಕಚೇರಿಗೆ ಸಂಬಂಧಪಟ್ಟವರು ಯಾರೂ ಕೂಡ ಮಲ್ಟಿ ಪ್ಲೇಸಸ್ ಅಂದರೆ ಬೇರೆ ಬೇರೆ ಸ್ಥಳಗಳಲ್ಲಿ IT raid ಮಾಡಿದಾಗ ಅದನ್ನು ಮುಟ್ಟಬಾರ್ದು, ಅದನ್ನು ಬಳಸಬಾರ್ದು, ಅದನ್ನು ಬೇರೆ ಸ್ಥಳಕ್ಕೆ <clears throat> ವರ್ಗಾವಣೆ ಮಾಡಬಾರ್ದು, ಮುಚ್ಚಿಡಬಾರ್ದು ಅನ್ನೋ ಕಾರಣಕ್ಕೆ ಪ್ರೊಹಿಬಿಟರಿ ಆರ್ಡರ್ ಅಂತ ಕೊಡ್ತಾರೆ. ಅಂದರೆ ಅದು ಕಂಪ್ಲೀಟ್ ಸೀಸ್ ಆದಾಗೆ ಲೆಕ್ಕ, ನಿಮಗೆ ಮಹಜರ್ ಲೆಕ್ಕ ಹೇಳೋದಾದರೆ, ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದರೆ. ಇದನ್ನು ಮಾಡೋದಕ್ಕೆ ಸತತವಾಗಿ 10 ದಿನಗಳ ಕಾಲ IT raid ನಡೀತಾನೆ ಇರುತ್ತೆ, ಬೇರೆ ಬೇರೆ ಪ್ಲೇಸ್ಗಳೇ ನಡೆಯುತ್ತೆ. ಇದು ಮೊದಲನೇ ಸಲ ಅಲ್ಲ cjroy ಅವರ ಸಂಸ್ಥೆಗಳ ಮೇಲೆ ನಡೀತಾ ಇರೋದು. IT raid ಇರ್ಬೋದು, ಬೇರೆ ಬೇರೆ ಕಮರ್ಷಿಯಲ್ ಟ್ಯಾಕ್ಸ್ ರೈಡ್ಗಳೆಲ್ಲ ಕೂಡ ನಡೆದಿದೆ. ಆದರೆ ಈ ಸಲ ತುಂಬ ವಿಕೋಪಕ್ಕೆ ಹೋಗಿದೆ ಅವ್ರಿಗೆ. 10 ದಿನಗಳ ಕಾಲ ನಿರಂತರವಾಗಿ ನಡೆದು ಪ್ರೊಹಿಬಿಟರಿ ಆರ್ಡರ್ನ ತಗೊಂಡು ಹೋದಾಗ ಕೆಳಗಡೆ ಆ IT ಅಧಿಕಾರಿಗಳನ್ನು ಕೂರಿಸಿ ಆ ಆರ್ಡರ್ನ, ಪ್ರಿಯರ್ ಆರ್ಡರ್ ಅಂತಾರೆ, ಆ ಆರ್ಡರ್ನ ತಗೊಳ್ಳೋದಕ್ಕಿಂತ ಮುಂಚೆ ತನ್ನ ಹತ್ರ ಇದ್ದಂಥ ಒಂದು ಸರ್ವಿಸ್ ರಿವಾಲ್ವರ್ನಲ್ಲಿ ಎದೆಗೆ ಗುಂಡಿಟ್ಕೊಂಡು, ಅದು ದೊಡ್ಡ ಸೈಲೆನ್ಸರ್ ಕೂಡ ಹಾಕೊಳ್ಳೋದಲ್ಲೇ ದೊಡ್ಡ ಶಬ್ದ ಮಾಡಿದೆ. ತನ್ನ ಚೇಂಬರಲ್ಲೇ ಕೂತು ತಾನು ಆರಾಧಿಸುವ ಕೇರಳ ಮೂಲದ ಅವರ ಎಲ್ಲ ಜೀಸಸ್ ಇರ್ಬೋದು, ಬೇರೆ ಬೇರೆ ದೇವರುಗಳನ್ನೆಲ್ಲ ಪ್ರಾರ್ಥಿಸಿ ಹೊಡ್ಕೊಂಡಿದ್ದಾರೆ. ಯಾಕಂದ್ರೆ ಅದು ಎಲ್ಲ ಆ ಚಿತ್ರಗಳನ್ನು ನನಗೆ ನೋಡಿದೆ. ಇದರ ಹಿಂದೆ ಒಂದಷ್ಟು ವಿಚಾರಗಳನ್ನು ಹೇಳಬೇಕು. ಇದು ನೋವಿನ ಸಂಗತಿ. ಈ ಆಗರ್ಭ ಶ್ರೀಮಂತರು, ತುಂಬಾ ದೊಡ್ಡದಾಗಿ ಬೆಳೆದಿರೋರು, ಆ ಯುವಕರ ಕಣ್ಣುಗಳಿಗೆ ನಮಗೆ ಈ ಕಾರ್ ಯಾವ ಕಾರಲ್ಲಿ ಬರ್ತಾರೆ cjroy ಅನ್ನೋದೇ ಅರ್ಥ ಆಗಲ್ಲ. ಆ ಥರದ್ದು ಕಾರ್ಗಳಲ್ಲಿ ಬರುವಂಥವ್ರು, ದಪ್ಪ ದಪ್ಪ ಈ ಹಗ್ಗದ ಗಾತ್ರದ ಪ್ಲಾಟಿನಮ್ ಹಾಕೊಳ್ಳುವಂಥವ್ರು, ಅಗರ್ಭ ಅವರು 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 ಮಲ್ಟಿ ಮಿಲಿಯನರ್ಸ್ ಅಂತ ಏನು ಕರಿತೀವಲ್ಲ, ಆ ಥರದವರೆಲ್ಲ ನೇಣಿಗೆ ಶರಣಾಗಿರುವ ಅಥವಾ ಸೂಸೈಡ್ ಮಾಡ್ಕೊಂಡಿರುವ ಒಂಥರ ವಿಕೋಪದ ವಿಕೃತ ಸಾವಿಗೀಡಾಗಿರ್ತಕ್ಕಂಥ ಹಲವಾರು ಉದಾಹರಣೆಗಳು ಇದ್ದಾವೆ. ಅವ್ರು ಯಾಕೆ ಹಂಗೆ ಮಾಡ್ಕೋತಾರೆ ಅನ್ನೋದೇ ಒಂದು ದೊಡ್ಡ ಸೈಕಾಲಜಿಕಲ್ ಆದಂಥ ವಿಷಯ. ನಿಮಗೆ ಸಿದ್ಧಾರ್ಥ ಹೆಗಡೆ ಅವ್ರದ್ದಿರ್ಬೋದು, ಅದು ನಾನು ತುಂಬ ದೀರ್ಘವಾಗಿ ನಿಮ್ಮ ಜೊತೆ ಅದನ್ನು ನಾನು ಮಾತಾಡಿದ್ದೆ. ಅವ್ರಿಗೆ ಹೇಗೆ IT ಅನ್ನೋದು SM Krishna ಅಂಥವರ ಕೃಪಾಶೀರ್ವಾದ ಇದ್ದರೂ ಕೂಡ ಕೇಂದ್ರ ಸರ್ಕಾರ ಜೊತೆ ಗುದ್ದಾಡಿಕೊಂಡು ಸಿಗಾಕೊಂಡು ಹೇಗೆ ನದಿಗೆ ಹಾರಿ ಪ್ರಾಣ ಕಳ್ಕೊಂಡ್ರು. ಇನ್ನು ನಮ್ಮ ಪ್ರೊಡ್ಯೂಸರ್ ಸೌಂದರ್ಯ ಜಗದೀಶ್ ಅವರು ನೇಣಿಗೆ ಬಿದ್ದರು. ಈ ಥರದ ಹಲವಾರು ವಿಷಯಗಳಿದೆ. ಸಿ ಜೆ ರಾಯ್ ಥರದವರು ಗುಂಡಿಟ್ಕೊಂಡು ಹೊಡಿತಾರೆ, ಸತ್ತು ಹೋಗ್ತಾರೆ, ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಅವ್ರಿಗೆ ಜೀವ ಇಲ್ಲ ಅಂತ ಹೇಳ್ತಾರೆ. ಒಂದು ನೆನಪಾಯ್ತು ನನಗೆ, ಅದನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಒಂದು 10 ವರ್ಷಗಳ ಹಿಂದೆ ಸಿ ಜೆ ರಾಯ್ ಅವರು ತಮ್ಮ ಕಚೇರಿಗೆ ಎಲ್ಲ ಆಗಿನ ಕಾಲದ ಬರಹಗಾರರು, ನಮ್ಮ ಸಮಕಾಲೀನ ನಿರ್ದೇಶಕರನ್ನೆಲ್ಲ ಕರೆದು ಒಟ್ಟಿಗೆ 50 ಸಿನಿಮಾ ಮಾಡ್ತೀನಿ ಕನ್ನಡದಲ್ಲಿ ಅಂತ ಘೋಷಿಸ್ತಾರೆ. 50 ಸಿನಿಮಾ. ನಾನು ಅದರಲ್ಲಿ 6ನೇ ರೈಟ್ರು ಡೈರೆಕ್ಟ್ರು. ನನ್ನ ಮುಂದೆ ಇನ್ನೊಂದು 5 ಜನ ಡೈರೆಕ್ಟ್ರು ಅವತ್ತೇ ಕತೆ ಕೇಳ್ತಾ ಇರ್ತಾರೆ. ತಮಾಷೆ ಅಂದ್ರೆ ಒಂದು ದಿನಕ್ಕೆ ಆ ಮನುಷ್ಯ 10 ಕತೆ ಕೇಳ್ತಾರೆ. ಅಲ್ರಿ, ಒಂದು ಕತೆ ಕೇಳಿ ಅದು ಅರ್ಥ ಆಗಿ ಅದನ್ನ ಸಿನಿಮಾ ಮಾಡ್ಬೇಕಾ ಬೇಡವಾ, ಅದು ಕಲಾವಿದರುಗಳು ಯಾರು, ತಂತ್ರಜ್ಞರು ಯಾರು ಅಂತ ಡಿಸೈಡ್ ಮಾಡೋದಕ್ಕೆ ಅಷ್ಟು ಟೈಮ್ ಬೇಕು. ನಾನು ಹೋದಾಗ ನನಗೆ ಆಶ್ಚರ್ಯ ಆಗುತ್ತೆ, ಏನಿದು 6ನೇ ಕತೆ ನಾನು ಹೇಳ್ತಾ ಇರೋದಂತ. 20 ನಿಮಿಷದಲ್ಲಿ ಹೇಳಿ ಸಾಕು, ನಿಮ್ಮ ಬಗ್ಗೆ ಗೊತ್ತಿದೆ, ನಿಮ್ಮ ರೀಡಿಂಗ್ ತೊಗೊಂಡಿದ್ದೀವಿ ಅಂತ. ಅವರೊಂದು 3 ಜನ ಕೂತಿರ್ತಾರೆ. ಕತೆ ಹೇಳಿ ನಾನು ಕಾಫಿ ಕುಡಿಯೋದಕ್ಕೆ ಆಚೆ ಬಂದರೆ ಅವ್ರ ಚೇಂಬರಿಗೆ ಕರೆದು 5 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡ್ತಾರೆ. ಅಷ್ಟು ಸ್ಪೀಡ್. ಅಂದರೆ ನಾನು ಅವ್ರ ಹೆಸರು ತಗೊಳಕ್ಕೆ ಇಷ್ಟಪಡಲ್ಲ. ನನಗಿಂತ ಮುಂಚೆ ಹೋಗಿರೋ ಡೈರೆಕ್ಟರ್ಗಳೆಲ್ಲರಿಗೂ ಅಡ್ವಾನ್ಸ್ ಹೋಗಿದೆ. ಅದಾದ 2 ವರ್ಷ ಸಿ ಜೆ ರಾಯ್ ಅವರು ಸಂಪರ್ಕಕ್ಕೆ ಬರಲ್ಲ, ಅವ್ರ ಆಫೀಸಿಂದ ಯಾರು ಫೋನ್ ಬರಲ್ಲ. ಆಮೇಲೆ ನಮಗಿಲ್ಲಿ ಬಿಗ್ ಬಾಸಲ್ಲೆಲ್ಲ ಅವರು 50 ಲಕ್ಷದ ಮೊದಲ ಬಹುಮಾನ ವರ್ಷ ವರ್ಷ ಕೊಡ್ತಾ ಇದ್ದಾರಲ್ಲ, ಆಗ ಸಿಕ್ಕವರು ದಾದನ್ ನೋಡೋದಕ್ಕೆಲ್ಲ ಬರುವಾಗ ಸಿಕ್ಕವರು. ನಾನೇ ಬೆನ್ ಬಿದ್ದು ಕೇಳ್ತಾ ಇದ್ದೆ, ಸರ್ ಸಿನಿಮಾ ಅನೌನ್ಸ್ ಮಾಡಿಸ್ಬಿಟ್ಟು ಅಡ್ವಾನ್ಸು ಕೊಟ್ಬಿಟ್ಟು ಏನು ಸರ್ ಇಷ್ಟು ವರ್ಷ ಆಯಿತು, ಸಿನಿಮಾ ಮಾಡಿ ಸರ್ ಅದೇನು ಅಂತಂದ್ರೆ ಅವರು ಹೇಳೋರು, ಅಲ್ರಿ ನಾನೇ ಸಿನಿಮಾ ಮಾಡೋದು ಬೇಡ ಅಂತ ನಿಲ್ಸಿದ್ದೀನಿ. 50 ಸಿನಿಮಾದಲ್ಲಿ 25 ಸಿನಿಮಾಗೆ ಅಡ್ವಾನ್ಸ್ ಕೊಟ್ಟಿದ್ರು. ಕನ್ನಡದಲ್ಲಿ ಪೂಜಾ ಗಾಂಧಿ ಅವರು ಒಂದ್ಸಲ 10 ಸಿನಿಮಾ ಮಾಡ್ತೀನಿ ಅಂತ ಅಶೋಕ ಹೋಟ್ಲಲ್ಲಿ ದೊಡ್ಡ ಮುಹೂರ್ತ ಮಾಡಿದ್ರು. ಈ ಥರ 10 ಸಿನಿಮಾ ಮಾಡ್ತೀನಿ, 50 ಸಿನಿಮಾ ಮಾಡ್ತೀನಿ ಬಾಂಬೆಯಿಂದ ಕರ್ಕೊಂಡು ಬಂದು, ಅಥವಾ ನಾನು ಕಾರ್ಪೊರೇಟ್ ಸೆಕ್ಟರ್ ಮಾಡ್ತೀನಿ, ಸಿನಿಮಾನ ಒಂದು ಇಂಡಸ್ಟ್ರಿ ಥರ ಮಾಡ್ತೀನಿ, ಫ್ಯಾಕ್ಟ್ರಿ ಥರ ಮಾಡ್ತೀನಿ ಅಂದವ್ರು ತುಂಬ ಜನ ಪ್ರಯತ್ನ ಪಟ್ಟಿದ್ದಾರೆ. ಅದ್ರದ್ದು ಆಗಲ್ಲ. ಒಂದು ಸಿನಿಮಾ ಒಂದ್ಸಲ ನೆಟ್ಟಗೆ ಮಾಡಬೇಕು. ಅದು ಸಿ ಜೆ ರಾಯ್ ಇರ್ಬೋದು, ಬೇರೆ ಯಾರೇ ಇರ್ಬೋದು. ಆ ನೆನಪುಗಳನ್ನು ಜ್ಞಾಪಿಸ್ಕೊಂಡೆ ಅಷ್ಟೇ. ಅವ್ರು ಹೇಳೋರು, ಈ ಮರ್ತ್ಬಿಡಿ, ನೀವು 5 ಲಕ್ಷ ತೊಗೊಂಡಿರೋ ಅನ್ನೋದು ಮರ್ತ್ಬಿಡಿ, ನಾನು ಇನ್ನೂ ಬೇಕಾದ್ರೆ ಹೇಳಿ ಏನಾರು ಮಾಡ್ತೀನಿ, ಸಿನಿಮಾ ಮಾತ್ರ ಮಾಡೋದು ಬೇಡ, ನೀವ್ಯಾಕೆ ಸಫರ್ ಆಗ್ತೀರಾ, ಬೇರೆ ಡೈರೆಕ್ಟರ್ಗಳು ಬೇರೆಯವ್ರು ಬಂದರೆ ನಾನು ಕಣ್ಣಿಗೆ ಕಂಡ್ರೆ ಕಾಣಿಸ್ಕೊಳ್ಳೋದೆಲ್ಲ ಹಂಗೆ ಹೋಗ್ತಾರೆ, ನೀವೇನ್ರಿ ನೇರವಾಗಿ ಬಂದು ಕೇಳ್ತೀರಾ, ಇಷ್ಟು ಪ್ರಾಮಾಣಿಕವಾಗಿದ್ದೀರಾ ಅನ್ನೋರು. ಆದರೆ ಇಂಥ ಮನುಷ್ಯ ಒಬ್ಬ ಹಾಡು ಹಗಲೇ ಕೆಳಗಡೆ IT ಆಫೀಸರ್ಸ್ನ ಕೂರಿಸ್ಕೊಂಡು ಎದೆಗೆ ಗುಂಡಿಟ್ಕೊಂಡು ಸತ್ತೋಗುವಷ್ಟು ಧೈರ್ಯ ಇರುವ ಮನುಷ್ಯ. ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಧೈರ್ಯ ಬೇಕು, ಹೇಡಿಗಳ ಲಕ್ಷಣ ಅಲ್ಲ. ಬಟ್ ನಾನು ಆತ್ಮಹತ್ಯೆನ ಪ್ರಚೋದಿಸಲ್ಲ, ಬಟ್ ಅದಕ್ಕೆ ಕರುಣೆ ಸಿಂಪತಿ ನಾನೇನು ತೋರಿಸೋದಿಲ್ಲ. ಅದಕ್ಕೆ ನನ್ನ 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 ವಿಚಾರದಲ್ಲಿಲ್ಲ, ನೀವು ಮಾಡಬಾರ್ದು ಅದನ್ನು. ಬಂದ ತಕ್ಷಣ ಸ್ವಲ್ಪ ಅವರ ಬಗ್ಗೆ ಇದ್ದಂಥ ಮಾಹಿತಿಗಳನ್ನು ಕೆದಕ್ತಾ ಕೆದಕ್ತಾ ಹೋದರೆ ನಿಮಗೆ ಅವರು ಮೊದಲನೇದಾಗಿ ನ್ಯೂಸಿಗೆ ಬಂದಿದ್ದು ಕೇರಳದಲ್ಲಿ ಕೇಸ್ಗಳಾದ್ವಂತೆ, ಅಲ್ಲಿಂದ ಬಿಟ್ಟು ಇಲ್ಲಿ ಬಂದು ಎಸ್ಟಾಬ್ಲಿಷ್ ಮಾಡ್ಕೊಂಡ್ರಂತೆ ಇಡೀ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಅಂತ ಬಂತು. ಈ ದೊಡ್ಡಬಳ್ಳಾಪುರದ ಹತ್ರದ ಒಂದು ರೆಸಾರ್ಟ್ ಅಲ್ಲಿ ಒಂದು ನಟಿಯ ಜೊತೆ ಒಂದು ದೊಡ್ಡ ಹಗರಣ ಆಚೆ ಬಂತು ಸಿ.ಜೆ. ರಾಯ್ ಅವರದು. ಆಮೇಲೆ ಆ ನಟಿ ನಾನು ಹೋಗಿರ್ಲಿಲ್ಲ, ನಾನಲ್ಲ, ಅದಿದ್ದು ಬೇರೆ ಅಂದ್ರು. ಆಗೇನು ಇರಲಿಲ್ಲ, ಮಾರ್ಫ್ಡ್ ವಿಡಿಯೋಸ್ಗಳಿರ್ಲಿಲ್ಲ, ಫೋಟೋ ಡಾಕ್ಟರ್ ವಿಡಿಯೋಗಳೇನು ಇರಲಿಲ್ಲ. ಆ ಥರದೊಂದಷ್ಟು ವಿಷಯಗಳು ನಡೀತು. ಆಮೇಲೆ ದುಬೈ ಮಾಡೆಲ್ಗಳ ಜೊತೆ ಒಂದಷ್ಟು ಫೋಟೋಗಳು ಆಚೆ ಬಂತು. ಇದೆಲ್ಲ ವೈಯಕ್ತಿಕ ತೆವಲುಗಳು, ಶ್ರೀಮಂತರಿಗೆ ಇವೆಲ್ಲ ತೆವಲುಗಳು ಇರುತ್ತೆ, ಮಾಡ್ತಾರೆ. ಅದ್ರ ಅದೇನು ನನಗಂತ ಕ್ರೈಮ್ ಅನ್ಸಲ್ಲ, ಯಾಕಂದ್ರೆ ಎರಡೂ ಕಡೆ ಪರಸ್ಪರವಾಗಿರುವಾಗ ಅದು ಯಾರು ಏನು ಮಾತಾಡೋಕ್ಕಾಗುತ್ತೆ. ಇತ್ತೀಚೆಗೆ ಈಗ ಒಂದು ಕೇಳ್ಪಡ್ತಾ ಇತ್ತು, ಸಿ.ಜೆ. ರಾಯ್ ಅವರು ಭಾರತ ಬಿಟ್ಟು ಹೋಗ್ತಾರಂತೆ, ಬೇರೆ ದೇಶದಲ್ಲಿ USAಗೆ ಹೋಗ್ತಾರಂತೆ, UAಗೆ ಹೋಗ್ತಾರಂತೆ, ಅಥವಾ ಇಂಡಿಯಾದ ಇಲ್ಲಿನ ಎಂಬಸಿಗಳ ಹಿಡಿತಕ್ಕೆ ಮೀರಿದಂಥ ದೇಶಗಳಿಗೆ ಹೋಗ್ತಾರಂತೆ, ಲೈಕ್ ವಿಜಯ್ ಮಲ್ಯ ಇವ್ರು ಯಾರು ಹೋಗಿದಾರಲ್ಲ ಆ ಥರ ಹೋಗ್ತಾರೆ ಅಂತ ಹೇಳ್ತಾ ಇದ್ರು. ಆ ಥರದ್ದು ಏನು ಸಂದರ್ಭಗಳಿತ್ತು, ಪರಿಸ್ಥಿತಿಗಳಿತ್ತು ಗೊತ್ತಿರಲಿಲ್ಲ. ಈ ಸಲ ಕೂಡ ಅವರು ಬಿಗ್ ಬಾಸ್ ಶೋಗೆ ಪ್ರಾಯೋಜಕರಾಗಿ ಅಷ್ಟು ಪ್ರಮುಖವಾಗಿ ಅವರು ಕಾಣಿಸ್ಕೊಳ್ಳಿಲ್ಲ, ಒಂದು ಒತ್ತಡದಲ್ಲಿದ್ದರು. ಜೊತೆಗೆ ಆರ್ಥಿಕವಾಗಿ ಕೂಡ ಅವರಿಗೆ ಹಲವಾರು ಬೇರೆ ಬೇರೆ ರೀತಿಯ ಅಡೆತಡೆಗಳು, ಜೀಬ್ರಾ ಕ್ರಾಸಿಂಗ್ಗಳೆಲ್ಲ ಇದ್ವು ಅನ್ನೋದು ಗೊತ್ತಾಗ್ತಾ ಇತ್ತು. ಒಟ್ಟಾರೆ ಭಾರತ ಬಿಟ್ಟು ಹೋಗ್ತಾರೆ ಅಂತ ಹೇಳಲ್ಪಡ್ತಾ ಇದ್ರು. ಅವರ ಸುತ್ತಮುತ್ತಲಿದ್ದಂಥ ಜನ ಹೆಚ್ಚಾಗಿ ಆಚೆ ಕಾಣಿಸ್ಕೊಳ್ತಾ ಇರಲಿಲ್ಲ. ಅವ್ರದ್ದು ಆ ಮನುಷ್ಯ ಯಾವ ಕಾರಣಕ್ಕೆ ಶೂಟ್ ಮಾಡ್ಕೊಂಡಿದ್ದಾರೆ ಅನ್ನೋದು ನಿಖರವಾಗಿ ಈಗಲೇ ಹೇಳಕ್ ಆಗದಲೇ ಇರ್ಬೋದು. ಆದರೆ ಅದು ಸತ್ಯಶೋಧಕ ಜರ್ನಲಿಸಮ್ಗೆ ಅಥವಾ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಇಲ್ಲಿ ನಾನು ವಿಡಿಯೋದಲ್ಲಿ ಬಹಿರಂಗವಾಗಿ ಹೇಳಲಾರದಂಥ ಕೆಲವು ವಿಷಯಗಳು ವದಂತಿಗಳ ಥರ, ಸುದ್ದಿಗಳ ಥರ ಕಿವಿಗೆ ಬೀಳ್ತಾ ಇರುತ್ತೆ. ಅದು ನಾವು ಯಾವುದು ಪ್ರಕಟಿಸೋಕ್ಕಾಗಲ್ಲ, ಯಾಕಂದ್ರೆ ನಮ್ಗೆ ಅದರ ದಾಖಲಾತಿ ಇರಲ್ಲ, ನಾವು ಕಣ್ಸಾಕ್ಷಿಯಾಗೂ ಕೂಡ ಇರೋದಿಲ್ಲ. ಆ ಮನುಷ್ಯ ಹನುಮಂತಗೆ ಒಂದು ಮನೆ ಕೊಡ್ತಾರೆ, ಯಾವುದೋ ಶೋನಲ್ಲಿ ಪ್ರೈಸ್ ಮನಿ ಅಂತ ಕೊಡ್ತಾರೆ. ಎಷ್ಟೋ ಜನರಿಗೆ ಆ ಮನುಷ್ಯ ಈ ಥರ ರಿಯಾಲಿಟಿ ಶೋ ಇನ್ನೊಂದು ಹೋದವ್ರಿಗೆಲ್ಲ ಮನೆಗಳನ್ನು ಕೊಟ್ಟಿದ್ದಾರೆ, ಕಾರ್ಗಳು ಕೊಡಿಸಿದ್ದಾರೆ, ತುಂಬ ಜನ ಹೆಣ್ಮಕ್ಳಿಗೆ ಒಳ್ಳೊಳ್ಳೆ ಸಹಾಯಗಳನ್ನು ಮಾಡಿದ್ದಾರೆ. ಆದರೆ ಎಲ್ಲೂ ಹೇಳ್ಕೊತಿರಲಿಲ್ಲ ಅದನ್ನು. ಈವನ್ ಹನುಮಂತನಿಗೆ ಮಾಡಿದ್ದು ಕೂಡ ಲಾಸ್ಟ್ ಬಿಗ್ ಬಾಸ್ ವೇದಿಕೆ ಮೇಲೆ ಹೇಳಿದ್ರು ಬಿಟ್ರೆ ಎಲ್ಲೂ ಹೇಳಲಿಲ್ಲ. ಎಲ್ಲೂ ನೀವು ಹೇಳ್ಕೋಬೇಡಿ ಅಂತೆಲ್ಲ ಹೇಳ್ತಾ ಇದ್ರು. ನಮಗೆಲ್ಲ ಅಪರೂಪಕ್ಕೆ ಆಗಾಗ್ಗೆ ಸಿಗ್ತಾ ಇದ್ರು. ಬಟ್ ಈ ಬಿಡೆಯುಳ್ಳ ಶ್ರೀಮಂತರ ಆತ್ಮಹತ್ಯೆಗಳು, ಸಂದಿಗ್ಧತೆಗಳು, ಅವರ ಲೋಕಾನುಗ್ರಹಗಳು, ಅವ್ರಿಗಾದಂತಹ ಬೇಸರಗಳು, ಅವ್ರಿಗಿದ್ದಂತಹ ಒತ್ತಡಗಳು ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಒಂಥರ ನಿಟುಕದ ನಕ್ಷತ್ರಗಳಾಗಿರ್ಬೋದು. ಈಗ ಟೂ ಅರ್ಲಿ ಟು ಸೇ, ಬೇರೆ ಬೇರೆ ವಿಷಯಗಳು ಎಲ್ಲ ಆಚೆ ಬರ್ತಾ ಇದೆ, ಇನ್ನೊಂದು ಬರ್ತಾ ಇದೆ, ಮತ್ತೊಂದು ವಿಡಿಯೋ ನಾನು ಇದಕ್ಕೆ ಮಾಡ್ತೀನಿ. ಆದರೆ ಅವರಿಗೆ ದೇಶ ಬಿಟ್ಟು ಹೋಗುವಂಥ ಪರಿಸ್ಥಿತಿಗಳೇನಿತ್ತು, ಸರಿಸುಮಾರು ಹತ್ತತ್ರ ಸಾವಿರ ಕೋಟಿಯಷ್ಟು ದುಡ್ಡಿನ ಲಫಡ ನಡೆದಿತ್ತು ಅವರ ಕಂಪನಿ ಮುಖಾಂತರ ಅಂತ ಹೇಳ್ತಾ ಇದ್ದಾರೆ, ಸುದ್ದಿಗಳು ಬರ್ತಾ ಇದೆ. ಅದ್ಯಾಕಿತ್ತು ಮತ್ತು ಅವರ ದುಬೈ ಕನೆಕ್ಷನ್ಗಳ ಪ್ರಕಾರ ಏನಿತ್ತು, ಬೇರೆ ಬೇರೆ ದುಬೈ ಹೋಟೆಲ್ಗಳಲ್ಲಿ ಅವರು ಉಳ್ಕೊಂಡಿದ್ದಾಗ ಅಲ್ಲಿನ ವಾದ ವಿವಾದಗಳು ಕೆಲವೆಲ್ಲ ಒಂದಷ್ಟು ಸುದ್ದಿಗಳಾಗ್ತಾ ಇದ್ವು, ಅವೆಲ್ಲ ಏನಿದ್ವು ಅನ್ನೋದು ಕೂಡ ನಿಮಗೆ ಸೂಕ್ಷ್ಮವಾಗಿ ನಾನು ಹೇಳ್ತಾ ಇರಲ್ಲ, ಅರ್ಥ ಆಗಿರುತ್ತೆ. ಈ ಸಲ IT raid ಮಾಡಿಸಿದವರು, ಅಂದರೆ IT tip ಅಂತ ಕರಿತೀವಿ, ITಗೆ ಮಾಹಿತಿ ಕೊಟ್ಟವರು ತುಂಬ ಬಲವಾಗಿ ಕೊಟ್ಟಿದ್ರು, ತುಂಬ ಸಾಕ್ಷಿಗಳ ಜೊತೆ ಕೊಟ್ಟಿದ್ರು, ಥರೋ ಎಕನಾಮಿಕಲ್ ಟ್ಯಾಲಿ ಲಿಸ್ಟ್ ಇತ್ತು ಅವ್ರ ಹತ್ರ. ಈ ಸಲ ಏನಾದ್ರು ಪ್ರೋ ಏನು ಆರ್ಡರ್ ಆಯಿತು, ಪ್ರಿಯಾರಿಟಿ ಆರ್ಡರ್ ಆಯಿತು, ಅದು ಆಗಿದ್ದಿದ್ರೆ, ಆಫೀಸ್ ಸೀಸ್ ಆಗಿದ್ದರೆ ಮಲ್ಟಿ ಪ್ಲೇಸಸ್ಸಲ್ಲಿ ಬೇರೆ ಬೇರೆ ತೊಂದರೆಗಳಾಗ್ತಾ ಇತ್ತು. ಆ ಒತ್ತಡಕ್ಕೆ ಸಿಲುಕಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಹೇಳಲ್ಲ, ಯಾಕಂದರೆ ಆತ್ಮಹತ್ಯೆ ಮಾಡ್ಕೊಂಡಿರೋದು ಅವರು. ಆತ್ಮಹತ್ಯೆ ನಾವು ಪ್ರಚೋದಿಸಬಾರ್ದು. ಸಿ.ಜೆ. ರಾಯ್ ಅವರ ಎಲ್ಲ ಒಳ್ಳೆತನಗಳು ಆಚೆ ಬರಲಿ, ಈ ಸುದ್ದಿಯ ನಿಜವಾದ ಸತ್ಯಗಳು ಆಚೆ ಬರಲಿ. ಯಾಕಂದ್ರೆ ನಾನು ಒಂದನ್ನು ನಂಬಿದ್ದೀನಿ, ಭಗವದ್ಗೀತೆ ತುಂಬ ಚೆನ್ನಾಗಿ ಗಟ್ಟಿಯಾಗಿ ಒಂದು ಕಲಿಸ್ಕೊಟ್ಟಿದೆ. ಇತ್ತೀಚೆಗೆ ಭಗವದ್ಗೀತೆ ಓದ್ತಾ ಓದ್ತಾ ಒಂದು ಕಲಿತೆ, ಸತ್ತ ಮೇಲೂ ಕೂಡ ಮನುಷ್ಯನ ಗುಣದೋಷಗಳು ಆಚೆ ಬಂದೇ ಬರ್ತವೆ. ಅದು ಎಲ್ಲರೂ ತಗೊಳ್ಳೇಬೇಕು. ಅವ್ರಿಗೊಂದು ನಮಸ್ಕಾರ.